ಸೊ ಎಲಿಮಿನೇಷನ್ ದಿನ ಬಂದೇ ಬಿಡ್ತು. ಹೌದು, Big boss ನಲ್ಲಿ ಈ ವಾರ ಯಾರು ಹೊರಹೋಗ್ತಾರೆ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಜಾಸ್ತಿ ಆಗಿದೆ. ನೋಡಬೇಕು ಏನಾಗುತ್ತೆ ಅಂತ. ಅಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಪರ್ಫಾರ್ಮೆನ್ಸ್, ಟಾಸ್ಕ್ ವಿಚಾರ ಎಲ್ಲವನ್ನೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಕೂಡ ಒಂದು ಪರಿಶ್ರಮವನ್ನು ಕೊಟ್ಟು ಚೆನ್ನಾಗಿ ಕೂಡ ಆಟ ಆಡಿದ್ದಾರೆ. ಆದ್ರೆ Big boss ಮನೆಯಿಂದ ಈ ವಾರ ಆಚೆ ಹೋಗ್ತಾರೆ ಏನು ಅಂತ ಗೊತ್ತಿಲ್ಲ. ಅದು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮಕ್ಕೆ ಕಾದು ನೋಡಬೇಕಿದೆ. ನಾಳೆ ಕಿಚ್ಚನ ಪಂಚಾಯಿತಿ ಕೂಡ ಇದೆ. ನೋಡೋಣ ಯಾವೆಲ್ಲ ಒಂದು ಪಂಚಾಯಿತಿಯನ್ನ ಮಾಡ್ತಾರೆ Sudeep ಸರ್ ಅಂತ. ಜೊತೆಗೆ ಅವರು ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರಿಗೆ. ಎಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಸಪೋರ್ಟ್ಗೆ ನಿಂತಿದ್ದಾರೆ. ಸಿಕ್ಕಾಪಟ್ಟೆ ಜನರು ವೋಟ್ ಕೂಡ ಮಾಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ವೋಟ್ಗಳು ಕೂಡ ಸಿಗಬೇಕು. ಡ್ರೋನ್ ಪ್ರತಾಪ್ ಈ ವಾರ ಸೇವ್ ಆಗ್ತಾರೆ ಅಥವಾ Big boss ಮನೆಯಿಂದ? ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ, ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಸಾಕಷ್ಟು ವೋಟ್ಸ್ಗಳ ಅವಶ್ಯಕತೆ ಇದೆ. ಸೊ ಹೀಗಾಗಿ ಜಾಸ್ತಿ ವೋಟ್ ಸಿಕ್ಕರೆ ಖಂಡಿತವಾಗಿಯೂ ಕೂಡ Big boss ಮನೆಯಲ್ಲಿ ಉಳಿದುಕೊಳ್ಳುವಂತ ಎಲ್ಲ ಪೊಟೆನ್ಷಿಯಲ್ ಮತ್ತು ಫಿನಾಲೆಗೆ ಬರುವಂತ ಎಲ್ಲ ಪೊಟೆನ್ಷಿಯಲ್ ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಇದೆ. ಸೊ ಹಾಗಾಗಿ ಇನ್ನಷ್ಟು ಹೆಚ್ಚಿನ ವೋಟ್ಸ್ಗಳು ಬಂದ್ರೆ ಇವರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ Big boss ಮನೆಯಲ್ಲಿ ಉಳ್ಕೊಳ್ಳೋಕೆ. ಸೊ ಅಷ್ಟು ವೋಟ್ಸ್ಗಳು ಬೇಕಾಗಿದೆ. ಸೊ ಇವತ್ತು ರಾತ್ರಿಯ ತನಕ ಒಂದು ವೋಟಿಂಗ್ ಪೋಲ್ಸ್ ಎಲ್ಲವೂ ಕೂಡ ಓಪನ್ ಇರುತ್ತೆ. ಸೊ ಹೀಗಾಗಿ ಮಧ್ಯರಾತ್ರಿಯ ತನಕ ವೋಟ್ಗಳನ್ನು ಮಾಡ್ಬೋದು. ಬೇಗ ಬೇಗ ವೋಟ್ಗಳು ಮಾಡಿದ್ರೆ ಖಂಡಿತವಾಗಿಯೂ ಕೂಡ Big boss ಮನೆಯಲ್ಲಿ ಇನ್ನೊಂದು ವಾರಗಳ ಕಾಲ ಡ್ರೋನ್ ಪ್ರತಾಪ್ ಅವರಿಗೆ ಪ್ರೂವ್ ಮಾಡ್ಕೊಳ್ಳೋಕೆ ಚಾನ್ಸ್ ಸಿಗುತ್ತೆ. ಇನ್ನೇನು ಫಿನಾಲೆ ಹತ್ತಿರಕ್ಕೆ ಬಂದೇ ಬಿಡ್ತು. ಇನ್ನೇನು 1-2 ವಾರಗಳು ಬಾಕಿ ಅಷ್ಟೇ. ಸೊ ಹೀಗಾಗಿ ಅವ್ರು ಉಳ್ಕೊಂಡ್ಬಿಟ್ರೆ ಸಾಕು, ಫಿನಾಲೆಗೆ ಎಂಟ್ರಿ ಕೊಟ್ಬಿಡ್ತಾರೆ. ನೋಡಬೇಕು ಆಮೇಲೆ ಏನಾಗುತ್ತೆ ಅಂತ. ಟಾಪ್ 5 ಕಂಟೆಸ್ಟೆಂಟ್ಸ್ ಆಗೋದು ಗ್ಯಾರಂಟಿ ಡ್ರೋನ್ ಪ್ರತಾಪ್ ಅವರು. ಕಿಚ್ಚ ಸುದೀಪ್ ಅವರು ಕೂಡ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ.